ಪ್ರತಿ ವರ್ಷ ದೇಶವನ್ನ ಸಾಲದ ಸುಳಿಗೆ ಸಿಲುಕಿಸ್ತಾನೇ ಇದ್ದಾರೆ. ನೋಡಿ, ಹಣಕಾಸು ಸಚಿವರು ಲೋಕಸಭೆಯಲ್ಲಿ ಹೇಳ್ತಾರೆ, ಭಾರತದ ವಿದೇಶಿ ಸಾಲ ಇನ್ನೂರು ಲಕ್ಷ ಕೋಟಿಗೆ ಹೋಗಿದೆ. ಇನ್ನೂರು ಲಕ್ಷ ಕೋಟಿಗೆ ಭಾರತದ ವಿದೇಶಿ ಸಾಲ ಇನ್ನೂರು ಲಕ್ಷ ಕೋಟಿಗೆ ಹೋಗಿದೆ. ಪ್ರತಿಯೊಬ್ಬ ತಲೆಯ ಮೇಲೆ ನಾಲ್ಕು ಲಕ್ಷಕ್ಕಿಂತ ಹೆಚ್ಚು ಸಾಲದ ಹೊರೆಯನ್ನು ಹೊರಿಸಿರುವಂಥದ್ದನ್ನ ಲೋಕಸಭೆಯಲ್ಲಿ ಹಣಕಾಸು ಸಚಿವರಾದ ನಿರ್ಮಲಾ ಸೀತಾರಾಮನ್ ಅವರು ಹೇಳಿರುವಂಥದ್ದು. ಸ್ನೇಹಿತರೆ, ಇದು ನಿಮ್ಮ ಅಕ್ಷರ ಚಾನಲ್, ಹೊಸ ಚಾನಲ್ ಅಕ್ಷರ ಮೀಡಿಯಾ. ಈಗಾಗಲೇ ಅದು ಬ್ಲ್ಯಾಕ್ ಆಗಿದೆ, ಜನವರಿಯಿಂದ ಬ್ಲ್ಯಾಕ್ ಮಾಡಿಸಿದ್ದಾರೆ. ಸತ್ಯವನ್ನ ಹೇಳಿದ್ದಕ್ಕೆ ಬ್ಲ್ಯಾಕ್ ಮಾಡಿಸಿದ್ದಾರೆ. ಅಕ್ಷರ ಮೀಡಿಯಾ ಪ್ಲಸ್ ಇವತ್ತು ಫೆಬ್ರವರಿಯಿಂದ ಪ್ರಾರಂಭ ಆಗಿದೆ. ಅಕ್ಷರ ಮೀಡಿಯಾ ಪ್ಲಸ್ ಅನ್ನು ಸಹ ಬ್ಲ್ಯಾಕ್ಸ್ ಮಾಡುವಂಥ ಎಲ್ಲ ತಂತ್ರಗಳು ನಡೀತಾ ಇದ್ದಾವೆ. ಅಕ್ಷರ ಅನ್ನೋದು ಒಂದು ಹೊಸ ಚಾನಲ್ಲು. ಈ ಚಾನಲ್ಗೂ ಸಹ ಅಕ್ಷರ ಮೀಡಿಯಾದಲ್ಲಿ ಏನು ನಮಗೆ ಬೆಂಬಲ ಕೊಟ್ಟಿದ್ರು, ಸತ್ಯವನ್ನು, ನ್ಯಾಯವನ್ನು, ಅನ್ಯಾಯದ ವಿರುದ್ಧ ದನಿ ಎತ್ತುತ್ತಾ ಇದ್ದೀನಿ, ಭ್ರಷ್ಟಾಚಾರದ ವಿರುದ್ಧ ದನಿ ಎತ್ತುತ್ತಾ ಇದ್ದೀನಿ, ಈ ದೇಶದ ವ್ಯವಸ್ಥೆಯ ಅವ್ಯವಸ್ಥೆಯ ಬಗ್ಗೆ ದನಿ ವಿರುದ್ಧ ದನಿ ಎತ್ತಾ ಇದ್ದೀನಿ, ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂಥ ದೌರ್ಜನ್ಯದ ವಿರುದ್ಧ ದನಿ ಎತ್ತುತ್ತಾ ಇದ್ದೇನೆ. ಈ ಅಕ್ಷರ ಚಾನಲ್ಲು ಸಹ ನಿಮ್ಮದೇ ಚಾನಲ್, ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಸ್ನೇಹಿತರಿಗೆ. ಈ ಹತ್ತು ವರ್ಷದಲ್ಲಿ ಈ ಹತ್ತು ವರ್ಷದಲ್ಲಿ ನೂರ ಮೂವತ್ತು ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ನೂರ ಮೂವತ್ತು ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ. ಯಾತಕ್ಕೆ ಮಾಡಿದ್ದಾರೆ? ಬೆಲೆ ಏರಿಕೆ ಏನಾದರೂ ಕಡಿಮೆ ಆಗಿದೆಯಾ? ಅಚ್ಚೇ ದಿನ ಬಂದಿದೆಯಾ? ಜನರು ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದಾರಾ? ಹೇಳಿದ್ದನ್ನೇನಾದರೂ ಮಾಡಿದಾರಾ ಇವರು? ಏನೂ ಮಾಡದೆ ವಿದೇಶದಿಂದ ಸಾಲ ತಗೊಬಂದು ಸಾಲ ತಗೊಬಂದು ಇವರು ಇಡೀ ಭಾರತೀಯರನ್ನ ಸಾಲಗಾರರನ್ನಾಗಿ ಮಾಡಿದಾರಲ್ಲ. ಯಾವ ಮಾಧ್ಯಮಗಳು ಇದರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ? ಲೋಕಸಭೆಯಲ್ಲಿ ಪ್ರಸ್ತಾಪ ಆಗಿರುವಂತಹ ವಿಚಾರ. ಲೋಕಸಭೆಯಲ್ಲಿ ಪ್ರಸ್ತಾಪ ಮಾಡಿರುವುದು ಹಣಕಾಸು ಸಚಿವರ್ರಿ, ಬೇರೆಯವರಲ್ಲ. ಈ ಸರ್ಕಾರ, ಕೇಂದ್ರ ಸರ್ಕಾರ ಘೋಷಣೆ ಮಾಡಿರುವಂಥದ್ದು. ನಮಗೆ ಒಂದು ಚೂರಾದರೂ ಪ್ರಜ್ಞೆ ಅನ್ನೋದಿದೆಯೇನ್ರಿ ಭಾರತೀಯರಿಗೆ? ಭಾರತೀಯರಿಗೆ ಪ್ರಜ್ಞೆ ಅಂತಿದೆಯಾ? ಇಡೀ ದೇಶವನ್ನು ಸಾಲಗಾರರ ದೇಶನ್ನಾಗಿ ಮಾಡಿದ್ದಾರೆ. ಆದರೂ ಸಹ ನಮಗೆ ಒಂದು ಚೂರು ಪ್ರಜ್ಞಾವಂತಿಕೆ ಇಲ್ಲ, ನಾವು ಪ್ರಶ್ನೆ ಮಾಡ್ತಾ ಇಲ್ಲ ಅಂತಂದ್ರೆ ನಮ್ಮಂತಹ ಮೂರ್ಖರನ್ನ ಬಳಸ್ಕೊಂಡು ಇವರ ರಾಜಕೀಯ ಆಟ ಆಡ್ತಾ ಇದ್ದಾರಲ್ಲ. ಸಾವಿರದ ಒಂಬೈನೂರ ನಲವತ್ತೇಳರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಇಡೀ ಭಾರತ ದೇಶದ ವಿದೇಶಿ ಸಾಲ ಐವತ್ತೈದು ಲಕ್ಷ ಕೋಟಿ ಮಾತ್ರ ಇತ್ತು ರೀ. ಐವತ್ತೈದು ಲಕ್ಷ ಕೋಟಿ ಮಾತ್ರ ಇತ್ತು. ಇವತ್ತು ಹೆಚ್ಚು ಕಡಿಮೆ ಇನ್ನೂರು ಲಕ್ಷ ಕೋಟಿ, ಇನ್ನೂರು ಲಕ್ಷ ಕೋಟಿ ಅಲ್ಲಿ ಎಷ್ಟಾಯ್ತು ರೀ? ಎಷ್ಟು ಸಾಲ ಹೆಚ್ಚಿಗೆ ಮಾಡಿದ್ರಿ ಇವರು? ನೂರ ನಲವತ್ತು ಲಕ್ಷ ಕೋಟಿಗಿಂತ ಹೆಚ್ಚು ಸಾಲ ಮಾಡಿದ್ದಾರೆ. ಅಧಿಕೃತವಾಗಿ ನೂರ ಮೂವತ್ತೆಂಟು ಲಕ್ಷ ಅಂತ ಹೇಳ್ತಾ ಇದ್ದಾರಲ್ಲ. ಯಾವ ಸ್ಥಿತಿಗೆ ತೆಗೆದುಕೊಂಡು ಹೋಗ್ಬಿಟ್ರು ದೇಶವನ್ನ? ಯಾವ ಸ್ಥಿತಿಗೆ?
ಇವತ್ತು ರಸ್ತೆ ಮಾಡಿದ್ದೀನಿ ಅಂತಾರೆ, ರಸ್ತೆಗಳು ಬಿದ್ದು ಹಾಳಾಗಿ ಹೋಗ್ತಾ ಇದೆ. ಮತ್ತೇನೋ ಮಾಡಿದ್ದೀನಿ ಅಂತಾರೆ, ಎಲ್ಲವೂ ಸಹ ಫೇಲ್ ಆಗ್ತಾ ಇದೆ. ಪ್ರತಿಯೊಂದು fail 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 fail. ಇಂತಹ ಒಬ್ಬರನ್ನ ಭಾವನಾತ್ಮಕವಾಗಿ ನಾವು ದೇಶವನ್ನ ನಡೆಸ್ತಾ ಇದ್ದೀವಿ ಅಂತೇಳಿ ಭಾವನೆಗಳನ್ನ ಬಿತ್ತಿ ರಾಜಕಾರಣ ಮಾಡ್ತಾ ಇದ್ದಾರೆ, ಅಧಿಕಾರ ಮಾಡ್ತಾ ಇದ್ದಾರೆ. ಯೋಚನೆ ಮಾಡ್ಬೇಕಲ್ವಾ ನಾವು? ನಮ್ಮ ನಮ್ಮ ಹತ್ರ ಸಾಲನೇ ಇಲ್ಲ, ನಾವು ಸಾಲಗಾರರೇ ಅಲ್ಲ ಅಂತ ಯಾವ ಭಾರತೀಯನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹುಟ್ಟುವಂತಹ ಮಗುವಿನ ತಲೆಯ ಮೇಲೆ ನಾಲ್ಕು ಲಕ್ಷ ರೂಪಾಯಿ ಸಾಲದ ಹೊರೆಯನ್ನ ಕೇಂದ್ರ ಸರ್ಕಾರ ವಹಿಸಿದೆ. ನಿನ್ನೆ ಕೇಂದ್ರ ಸಚಿವರೊಬ್ಬರು ಮಾತಾಡ್ತಾ ಇದ್ರು, ಕರ್ನಾಟಕದ ಸಾಲ ವಿತ್ತೀಯ ಕೊರತೆಯಂತೆ, ಗ್ಯಾರಂಟಿಗಳಿಂದ ಕರ್ನಾಟಕ ಇವತ್ತು ಧೂಳಿಪಟ ಆಗ್ತಾ ಇದೆಯಂತೆ, ತಲಾ ಆದಾಯದಲ್ಲಿ ನಂಬರ್ ಒನ್ ಸ್ಥಾನದಲ್ಲಿ ಕರ್ನಾಟಕ ಇದೆ, ವಿತ್ತೀಯ ಕೊರತೆ ಇದೆ ಅಂತ ಹೇಳ್ತಾರೆ. ಅಡೇ ಕೇಂದ್ರ ಸಚಿಸಿ ಕೇಂದ್ರ ಸರ್ಕಾರ ಇವತ್ತು ಇಡೀ ಭಾರತೀಯರನ್ನ ಪ್ರತಿಯೊಬ್ಬರ ತಲೆಯ ಮೇಲೆ ನಾಲ್ಕು ಲಕ್ಷ ರೂಪಾಯಿ ಸಾಲವನ್ನು ಹೊರಿಸಿದೆ. ಸಾಲವನ್ನು ಹೊರಿಸುವಂಥದ್ದಲ್ಲಿ ದಾಖಲೆ ಆಗ್ತಾ ಇದೆ, ನಾಗಾಲೋಟದಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ. ಅದ್ರ ಬಗ್ಗೆ ಮಾತನಾಡ್ತಾನೆ ಇಲ್ಲಲ್ಲ. ಎಂತಹ ಮೂರ್ಖರಿದ್ದೀವಿ ನಾವು. ಆ ಸಚಿವರು ಹೇಳಿದ್ದನ್ನ ಕೇಳಿ ಚಪ್ಪಾಳೆ ಹೊಡಿತೀವಿ ನಾವು. ಇದು ನಮ್ಮ ಭಾರತ ದೇಶದ ಪರಿಸ್ಥಿತಿ ಇವತ್ತು. ಯಾತಕ್ಕೋಸ್ಕರ ಸ್ವತಂತ್ರ ಬಂತು ನಮಗೆ ಗೊತ್ತಿಲ್ಲ, ಯಾತಕ್ಕೋಸ್ಕರ ಸ್ವತಂತ್ರವನ್ನು ನಾವು ಗಳಿಸ್ಕೊಂಡ್ವಿ ಅನ್ನೋದು ನಮ್ಗೆ ಗೊತ್ತಿಲ್ಲ. ಇಡೀ ದೇಶವನ್ನ ಎರಡು ಸಾವಿರದ ಹದಿನಾಲ್ಕರಿಂದ ಈಚೆಗೆ ನಮ್ಮ ದೇಶವನ್ನ ನೋಡಿದ್ರೆ ನಾವು ಬರೀ ಸೋಷಿಯಲ್ ಮೀಡಿಯಾದಲ್ಲಿ ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ಕೇಳ್ತಾ ಇದ್ದೀವಲ್ಲ, ವಿಶ್ವಗುರು ಜಗದ್ಗುರು ಅಂತ ಇದ್ದೀವಲ್ಲ, ಯಾರೂ ಸಹ ವಿಶ್ವಗುರು ಜಗದ್ಗುರು ಅಂತ ಹೇಳ್ತಾರೆ. ನಮ್ಮ ಭಾರತೀಯರಲ್ಲಿ ಅಂಧಭಕ್ತರು ಹೇಳ್ತಾ ಇದ್ದಾರೆ ಹೊರತು ಇವತ್ತು ಭಾರತದ ಪರಿಸ್ಥಿತಿ ಹೇಗಿದೆ ರೀ? ಒಬ್ಬ ಟ್ರಂಪು ಭಾರತವನ್ನ ಗೇಲಿ ಮಾಡ್ತಾನ್ರಿ ಟ್ರಂಪು. ಇದು ನಮ್ಮ ದೇಶದ ಪರಿಸ್ಥಿತಿ. ಅರ್ಥ ಆಗ್ತಾ ಇಲ್ವಲ್ಲ ನಿಮಗೆ? ಅರ್ಥ ಆಗ್ತಾ ಇಲ್ವಲ್ಲ ನಿಮಗೆ? ಇನ್ನೂ ಸಹ ಇನ್ನೂ ಸಹ ಈ ಸುಳ್ಳುಗಳನ್ನು ನಂಬಿಕೊಂಡು ಪ್ರಶ್ನೆ ಮಾಡ್ತಾ ಹೋದ್ರೆ ನಿಜಕ್ಕೂ ಈ ಮಾಧ್ಯಮಗಳನ್ನು ನೋಡಿದ್ರೆ ನಾಚಿಕೆ ಆಗುತ್ತೆ ರೀ, ಅಸಹ್ಯ ಆಗುತ್ತೆ. ಈ ಮಾಧ್ಯಮಗಳು ಈ ದೇಶದ ಸಾಲಗಾರ ಸಾ ಈ ದೇಶ ದೇಶವಾಸಿಗಳನ್ನ ಸಾಲಗಾರರನ್ನಾಗೆ ಮಾಡಿದ್ದೀರಲ್ರಿ ಅಂತೇಳಿ ಅವರನ್ನು ಪ್ರಶ್ನೆ ಮಾಡುವಂಥ ಶಕ್ತಿಯನ್ನು ಕಳ್ಕೊಂಡಿದ್ದಾರೆ. ಯಾಕಂದ್ರೆ ಅವರು ಹಾಕುವಂಥ ಬಿಸ್ಕೆಟ್ಗಳನ್ನು, ಅವ್ರು ಹಾಕುವಂತಹ ಏನು ಮೂಳೆಗಳನ್ನು ತಿನ್ಕೊಂಡು ಜೀವನ ಮಾಡ್ತಾ ಇದ್ದಾರಲ್ಲ ಅವರು. ಇವ್ರಿಗೊಂದು ಸ್ಯಾಟಲೈಟ್ ಚಾನೆಲ್ ಅಂತ ಹೇಳ್ಬಿಟ್ಟು ಒಂದು ಬಿರುದು ಕೊಟ್ಬಿಟ್ಟಿರೋದು, ಅವ್ರಿಗೊಂದು ಅವಕಾಶ ಕೊಟ್ಟಿರುವಂಥದ್ದು ಮೇನ್ ಸ್ಟ್ರೀಮ್ ಮೀಡಿಯಾಗಳಂತೆ. ಇವ್ರು ಮಾತನಾಡಬೇಕಾಗಿರುವಂಥ ವಿಚಾರ ಯಾವ್ದ್ರಿ? ಇದು ನಮ್ಮ ದೇಶದ ಪರಿಸ್ಥಿತಿ, ಇದು ನಮ್ಮ ದೇಶದ ಪರಿಸ್ಥಿತಿ. ನಾವು ಎಲ್ಲಿಯವರೆಗೂ ಎಚ್ಚೆತ್ಕೊಳ್ಳೋದಿಲ್ವೋ, ನಾವು ಎಲ್ಲಿಯವರೆಗೂ ಇದನ್ನು ಪ್ರಶ್ನೆ ಮಾಡೋದಿಲ್ಲ, ಇಡೀ ದೇಶವನ್ನ ದೊಡ್ಡ ಸಾಲಗಾರರನ್ನಾಗ ಮಾಡಿ ಮತ್ತೊಮ್ಮೆ ವಿದೇಶಿಗರ ಕೈನಲ್ಲಿ ಭಾರತವನ್ನ ಇಡುವಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ, ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಈ ಭಾರತವನ್ನ ಮತ್ತೊಮ್ಮೆ ವಿದೇಶಿಗರು ಆಳುವಂತಹ ಪರಿಸ್ಥಿತಿ ತಂದಿಡ್ತಾ ಇರ್ಬೋದು ಯಾರಪ್ಪ ಅಂತಂದ್ರೆ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೈದು ಈಗ ನಡೆಸ್ತಾ ಇರುವಂತಹ ದೇಶಭಕ್ತ ದೇಶಭಕ್ತರು, ಹಿಂದುತ್ವವಾದಿಗಳು, ಅಚ್ಚೇ ದಿನ ಕೊಡ್ತೀನಿ ಅಂದವರು, ಕಪ್ಪು ಹಣ ತರ್ತೀನಿ ಅಂದವರು, ನೂರು ದಿವಸದಲ್ಲಿ ಕಪ್ಪು ಹಣ ತರ್ತೀನಿ ಅಂದಂಥವರು, ನೋಟ್ ಬ್ಯಾನ್ ಬ್ಯಾನ್ ಮಾಡಿ ನೋಟನ್ನು ಅಮಾನ್ಯೀಕರಣಗೊಳಿಸಿ ಕಪ್ಪು ಹಣ ಹೊರಗಡೆ ತರ್ತೀನಿ ಅಂದವರು, ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂತಂದವರು, ಸಂಸದರ ಆದರ್ಶ ಯೋಜನೆ ಮಾಡ್ತೀನಿ ಅಂದವರು, ಯಾವುದನ್ನು ಮಾಡದೆ digital India, make in India ಎಲ್ಲವೂ ಸಹ ಫೇಲ್ ಆಗಿರುವಂಥವರು ಇವತ್ತು ಭಾರತವನ್ನ ಈ ಸಾಲದ ಸುಳಿಗೆ ಸಿಲುಕಿಸಿದ್ದಾರೆ. ಬೇಕಾಗಿಲ್ಲ ಅವ್ರಿಗೆ. ಅಧಿಕಾರ ಮಾಡ್ಲಿಕ್ಕೆ ಬರಲ್ಲ, ಆಡಳಿತ ಮಾಡ್ಲಿಕ್ಕೆ ಬರೋಕ್ಕಿಲ್ಲ. ಆ ಕೆಂಪು ಕೋಟೆಯ ಮೇಲೆ ನಿಂತ್ಕೊಂಡು ಏನು ಮಾತಾಡಬೇಕು ಅನ್ನೋದು ಗೊತ್ತಿಲ್ಲ. ಆರ್ ಎಸ್ ಎಸ್ ಸಂಘಟನೆ ಒಂದು ಉತ್ತಮವಾದ ಎನ್ ಜಿ ಒ ಅಂತಾರೆ, ಏನು ಕೆಲಸ ಮಾಡಿದೆ ಗೊತ್ತಿಲ್ಲ. ನಾವು ಆರ್ ಎಸ್ ಎಸ್ ಸಂಘಟನೆಯನ್ನು ನಾವು ದೂಷಣೆ ಮಾಡ್ತಾ ಇಲ್ಲ. ಆದರೆ ಒಂದು ಪ್ರಧಾನಮಂತ್ರಿ ಕೆಂಪು ಕೋಟೆಯ ಮೇಲೆ ನಿಂತ್ಕೊಂಡು ಭಾಷಣ ಮಾಡಬೇಕಾದ್ರೆ ಒಂದು ಸಂಘಟನೆ, ಅದರ ಉದ್ದೇಶ ಏನು, ಅದು ಉದ್ದೇಶ ಏನಿತ್ತು, ಅದು ಸಂಘಟನೆ ಹುಟ್ಟಿದಾಗ ಅದರ ಧ್ಯೇಯ ಏನಿತ್ತು, ಅದರ ಮೇ ಆ ಧ್ಯೇಯ ಹಿಂದೂಗಳ ಸಂಘಟನೆ ಮತ್ತು ಹಿಂದೂಗಳ ಐಕ್ಯತೆ ಅಂತಿತ್ತು. ಅದು ಮಾಡಿದ್ಯಾ? ಎನ್ ಜಿ ಒ ಆಗಿದೆಯಾ? ಏನಿದೆ? ಅದನ್ನಾದರೂ ವಿಚಾರ ಮಾಡಿ ಮಾಡಬೇಕಲ್ಲ. ಇವರು ವೋಟ್ ಬ್ಯಾಂಕ್ಗೋಸ್ಕರ ಒಂದು ಸಂಘಟನೆ ಸಪೋರ್ಟ್ ಮಾಡುತ್ತೆ ಅಂತಂದರೆ ಆ ಸಂಘಟನೆಗಳನ್ನು ಹೊಗಳುವಂಥದ್ದು. ಇದು ನಮ್ಮ ದೇಶದ ಪರಿಸ್ಥಿತಿ. ನಾವು ಪ್ರಶ್ನೆ ಮಾಡೋದೇ ಇಲ್ಲಲ್ಲ. ಪ್ರಶ್ನೆ ಮಾಡದೆ ಹೋದ್ರೆ ಏನಾಗುತ್ತೆ ಅನ್ನೋದಕ್ಕೆ ಇವತ್ತು ಭಾರತ ದೇಶ ವಿದೇಶಿ ಸಾಲದಲ್ಲಿ ಇನ್ನೂರು ಲಕ್ಷ ಕೋಟಿ ಅಧಿಕೃತವಾಗಿ ಅಧಿಕೃತವಾಗಿ ನಿರ್ಮಲಾ ಸೀತಾರಾಮನ್ ಅವರು ಲೋಕಸಭೆಯಲ್ಲಿ ಕೊಟ್ಟಿರುವಂಥದ್ದು. ಯಾವುದೋ ಹಾದಿ ಬೀದಿನಲ್ಲಿ ಮಾತಾಡುವಂಥದ್ದಲ್ಲ. ಪ್ರತಿಯೊಬ್ಬ ಭಾರತೀಯನ ತಲೆ ಮೇಲೆ ನಾಲ್ಕು ಲಕ್ಷ ರೂಪಾಯಿಯನ್ನ ಸಾಲ ವಲಯನ ಹೊರಿಸಿದ್ದಾರೆ. ಇದರ ಜೊತೆಗೆ ರಾಜ್ಯ ಸರ್ಕಾರಗಳು, ಈ ದೇಶದಲ್ಲಿರುವಂಥ ಎಲ್ಲ ರಾಜ್ಯ ಸರ್ಕಾರಗಳು, ಬಿಹಾರ ಅರವತ್ತು ಪರ್ಸೆಂಟ್ ಸಾಲವನ್ನು ತೆಗೆದುಕೊಂಡಿದೆಯಂತೆ, ಅರವತ್ತು ಪರ್ಸೆಂಟ್. ಕರ್ನಾಟಕವೂ ಸಹ ಸಾಲ ಮಾಡ್ತಾ ಇದೆ. ಅಲ್ಲಿಗೆ ಎಷ್ಟು ಲಕ್ಷ ಕೋಟಿ ಸಾಲ ಆಯ್ತು ರೀ, ಎಷ್ಟು ಲಕ್ಷ ಕೋಟಿ ಸಾಲ ಆಯಿತು ಅಂದರೆ, ಕೇಂದ್ರ ಸರ್ಕಾರ ನಾಲ್ಕು ಲಕ್ಷ ನಾಲ್ಕು ಲಕ್ಷ ರೂಪಾಯಿ ಹೊರಿಸಿದ್ರೆ, ರಾಜ್ಯ ಸರ್ಕಾರ ಒಂದು ಲಕ್ಷ ಹೊರಿಸಿದ್ರೆ, ಪ್ರತಿಯೊಬ್ಬ ಭಾರತೀಯನ ತಲೆಯ ಮೇಲೆ, ಹುಟ್ಟುವಂಥ ಮಗುವಿನ ತಲೆ ಮೇಲೆ ಐದು ಲಕ್ಷ ರೂಪಾಯಿ ಸಾಲ. ನಾನು ಶ್ರೀಮಂತ, ನಾನು ಸಾಲಗಾರ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಈ ರಾಜಕಾರಣಿಗಳ ಈ ಬೇಜವಾಬ್ದಾರಿತನದಿಂದ, ಆಡಳಿತ ಮಾಡೋಕ್ಕಾಗದ ಅಧಿಕಾರದ ದಾಹದಿಂದ ಇವತ್ತು ಭಾರತೀಯರನ್ನ ಸಾಲದ ಸುಳಿಗೆ ತಲುಪಿದ್ದಾರೆ ಈ ಅಂಧಭಕ್ತರು. ಈ ಬ್ರಿಟಿಷರ ಕಾಲದಲ್ಲಿ, ಮೊಘಲರ ಕಾಲದಲ್ಲಿ ಏನು ಅವರ ಶಾಸಕಾಂಗ ಕಾರ್ಯಾಂಗದಲ್ಲಿ ಕೆಲಸ ಮಾಡಿದ್ರಲ್ಲ, ಅದೇ ಮನಸ್ಥಿತಿಯವರು ಇವತ್ತು ಇಡೀ ಭಾರತವನ್ನ, ಈ ಭಾರತವನ್ನ ಅದೇ ಮನಸ್ಥಿತಿನ ಒಂದು ಎರಡು ಪರ್ಸೆಂಟ್ ಜನ ಇದ್ದಾರೆ. ಇಡೀ ಭಾರತವನ್ನು ವಿದೇಶಿಗರ ಕೈಯಲ್ಲಿ ಇಡುವಂತಹ ಎಲ್ಲ ಲಕ್ಷಣಗಳನ್ನು ತೋರಿಸುವಂತಹ ಕೆಲಸ ಅವ್ರು ಇವತ್ತಿಗೂ ಮಾಡ್ತಾ ಇದ್ದಾರೆ. ಅದು ನಮಗೆ ಅರ್ಥ ಆಗ್ತಾ ಇಲ್ಲ. ಬಾಕಿ ತೊಂಬತ್ತೆಂಟು ಪರ್ಸೆಂಟ್ನವರಿಗೆ ಅರ್ಥ ಆಗ್ತಾ ಇಲ್ಲ.
ಇಡೀ ಭಾರತವನ್ನ ವಿದೇಶಿಗರ ಕೈಲಿ ಕೊಡ್ತಾರೆ. ವಿದೇಶಿಗರು ಭಾರತಕ್ಕೆ ಬಂದರೂ ಸಹ, ಅವ್ರ ಆಡಳಿತ ಮಾಡಿದ್ರು ಸಹ, ಅವರ ಆಡಳಿತದಲ್ಲೂ ಇವರೇ ಇರ್ತಾರೆ. ಯಾವ ರೀತಿ ಮೊಘಲರು, ಬ್ರಿಟಿಷರು, ಡಚ್ಚರು, ಪೋರ್ಚುಗಲ್ ಪೋರ್ಚುಗೀಸರು ಯಾರ್ಯಾರ ಆಡಳಿತ ಅವಧಿನಲ್ಲಿ ಕಾರ್ಯಾಂಗ ವ್ಯವಸ್ಥೆನಲ್ಲಿದ್ರಲ್ಲ, ಶಾಸಕಾಂಗ ವ್ಯವಸ್ಥೆಯಲ್ಲಿದ್ರಲ್ಲ, ನಮ್ಮ ಭಾರತೀಯರೆನ್ನಿಸ್ಕೊಂಡಿರುವಂಥವರು ಅವರೂ ಸಹ ಈಗ ವಿದೇಶಿಗರು ಭಾರತವನ್ನು ಆಕ್ವೈರ್ ಮಾಡಿಕೊಂಡ್ರು ಸಹ, ಸಾಲವನ್ನು ಕೊಟ್ಟು ಅದನ್ನು ಕಬ್ಜಾ ತಗೊಂಡ್ರು ಸಹ ಅದರಲ್ಲೂ ಅವರೇ ಇರ್ತಾರೆ. ಅವ್ರಿಗೇನು ಸಮಸ್ಯೆ ಇಲ್ಲ, ಅವರು ಶ್ರೀಮಂತರಾಗೇ ಇರ್ತಾರೆ. ಸಾಯ್ತಾರೋರು ಯಾರು? ತೊಂಬತ್ತೆಂಟು ಪರ್ಸೆಂಟ್ ಜನ. ಅರ್ಥ ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಇದು AKSHARA channel, ನಿಮ್ಮ ಚಾನಲ್, ಸತ್ಯವನ್ನು ಹೇಳ್ತೇವೆ. ಮುಂದಾಗುವಂತಹ ಏನು ವಿಚಾರಗಳನ್ನು ನಿಮ್ಮ ಮುಂದೆ ಹೇಳುವಂತಹ ಪ್ರಾಮಾಣಿಕ ಪ್ರಯತ್ನ, ವಾಸ್ತವ ಸ್ಥಿತಿಯನ್ನು ಹೇಳ್ತೇವೆ. ಸು ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ. ನಿಮಗೆ ಚಾನಲ್ನ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.